ಶುಭಾಶಯವನ್ನು ಕೋರ್ತಾ, ಸೊ ಈ ಗೊಂಬೆ ಹಬ್ಬಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ಸೊ ಈ ಗೊಂಬೆ ಹಬ್ಬದಲ್ಲಿ ಹೆಚ್ಚಾಗಿ ಒಂಬತ್ತು ಸ್ಟೆಪ್. ನವರಾತ್ರಿ ಅಂದರೆ ಒಂಬತ್ತು, ನವ ಅಂದರೆ ಒಂಬತ್ತು, ದಶ ಅಂದರೆ 10. ಸೊ 10 ದಿನಗಳ ಹಬ್ಬ. ಸೊ ನವರಾತ್ರಿಯ ಮೊದಲ ದಿನ ಈ ಗೊಂಬೆಯನ್ನು ಕೂರಿಸುವ ಕೆಲಸವನ್ನು ಎಲ್ಲ ಕಡೆ ಮಾಡ್ತಾರೆ. ಅದೇ ರೀತಿ ನಾವು ಸಹ ನಮ್ಮ ಅಂಜಲಿ ಮಾಂಟೆಸರಿ ಶಾಲೆಯಲ್ಲಿ ಮಾಡಿದ್ದೇವೆ. ಮೊದಲಿಗೆ ನಾವು ಲಕ್ಷ್ಮಿಯನ್ನು ಅಲಂಕರಿಸಿ, ಮೊದಲ ಸ್ಟೆಪ್ಸ್ನಲ್ಲಿ ಲಕ್ಷ್ಮಿಯನ್ನು ಕೂರಿಸಿದ್ದೇವೆ. ಎರಡನೇ ಸ್ಟೆಪ್ಸ್ನಲ್ಲಿ ಸರಸ್ವತಿ ಹಾಗೂ ಚಾಮುಂಡೇಶ್ವರಿಯನ್ನು ಇಟ್ಟಿದ್ದೇವೆ. ಸೊ ಮೂರನೇ ಸ್ಟೆಪ್ಸ್ನಲ್ಲಿ ಪಟ್ಟದ ಗೊಂಬೆ. ಇದು ಈ ಗೊಂಬೆ ಹಬ್ಬದಲ್ಲಿ ಪಟ್ಟದ ಗೊಂಬೆಗೆ ಬಹಳ ಪ್ರಾಮುಖ್ಯತೆ ಇದೆ. ಸೊ ಹೆಚ್ಚಾಗಿ ಯಾವ ಸಮುದಾಯ ಅಂತ ಇಲ್ಲ, ಬ್ರಾಹ್ಮಣ ಆಗಿರ್ಬೋದು, ಯಾವುದೇ ಒಂದು ಸಮುದಾಯ ಆಗಿರ್ಬೋದು. ಸೊ ನಮ್ಮ ಆಚೆ ಮೈಸೂರು ಅಥವಾ ಬ್ಯಾಂಗ್ಳೂರಿನ ಭಾಗ ಅಥವಾ ಈ ನಮ್ಮ ದಕ್ಷಿಣ ಭಾಗ ಅಂದರೆ ತಮಿಳುನಾಡು, ತಮಿಳುನಾಡಿನಲ್ಲಿ ಗೋಲು ಅಂತ ಕರೀತಾರೆ, ಗೋಲು ಹಬ್ಬ ಅಂತ ಹೇಳಿ. ಹಾಗೆ ಆಂಧ್ರ ಪ್ರದೇಶ, ಹಾಗೆ ಕರ್ನಾಟಕ, ಈ ಮೂರು ರಾಜ್ಯಗಳಲ್ಲಿ ಈ ಗೊಂಬೆ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಅಲ್ಲಿ ಮದುವೆ ಆಗಿ ಹುಡುಗಿಯು ತವರು ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ತವರು ಮನೆಯಿಂದ ಉಡುಗೊರೆಯಾಗಿ ಈ ಒಂದು ಪಟ್ಟದ ಗೊಂಬೆಯನ್ನು ಕೊಡ್ತಾರೆ. ಸೊ ಅದನ್ನು ಆ ಹೆಣ್ಣು ಮಗಳು ಯಾವುದೇ ಮನೆಗೆ ಹೋದರೂ, ಯಾವುದೇ ಪ್ರದೇಶಕ್ಕೆ ಹೋದರೂ, ಅವಳ ಮನೆಯಲ್ಲಿ ಸಣ್ಣ ಪ್ರಮಾಣದಲ್ಲಿ, ಎಷ್ಟು ದೊಡ್ಡ ವಿಜೃಂಭಣೆ ಇಲ್ಲದೆ ಹೋದರೂ, ಅವಳ ಮನೆ ದೇವರ ಮನೆಯ ಮುಂದೆ ಇಟ್ಟು ಆ ಒಂದು ಪೂಜೆ ಮಾಡುವಂಥ ಒಂದು ಕೆಲಸವನ್ನು ಆ ಹೆಣ್ಣು ಮಗಳು ಮಾಡುವಂಥದ್ದು. ಸೊ ಆ ಪಟ್ಟದ ಗೊಂಬೆಯನ್ನು ರಾಜ ರಾಣಿಯಾಗಿ ಆದರೂ ಅಲಂಕರಿಸ್ಬೋದು, ಗಂಡು ಹೆಣ್ಣಾಗಿ ಅಲಂಕರಿಸ್ಬೋದು. ಇಲ್ಲಿ ನಾನು ಒಂದು ಗಂಡು ಮತ್ತು ಹೆಣ್ಣಾಗಿ ಅಲಂಕರಿಸಿದ್ದೇನೆ. ಸೊ ಅದಾದ ನಂತರ ಇದು ಈಗ ಮೈಸೂರು, ಮೈಸೂರು ಅಂತ ಬರುವಾಗ ನಮಗೆ ಆನೆಯ ಅಂಬಾರಿ ನೆನಪಾಗುತ್ತೆ. ಆ ಆನೆಯ ಅಂಬಾರಿಯ ಒಂದು ಚಿತ್ರ. ಅದರ ಜೊತೆಗೆ ನಾವು ರಾಮಾಯಣವನ್ನು ನಾವು ನೆನೆಸ್ಕೊಳ್ಬೇಕು. ರಾಮಾಯಣದಲ್ಲಿ ಮುಖ್ಯ ಪಾತ್ರ ವಹಿಸುವವರು ರಾಮ, ಲಕ್ಷ್ಮಣ, ಸೀತಾ ಹಾಗೂ ಅವರ ಬಂಟ ಆಂಜನೇಯನ ಒಂದು ಗೊಂಬೆಯನ್ನು ಇಟ್ಟಿದ್ದೇವೆ. ಹಾಗೆ ಸೈಡಲ್ಲಿ ಇವ್ರು ಹೇಳಿದಾಗೆ ನಮ್ಮ ಕುಲಕಸುಬುಗಳು. ಸೊ ಯಾಕೆಂದರೆ ಎಲ್ಲರೂ ಮುಖ್ಯ ಸಮಾಜದಲ್ಲಿ, ರಾಜ ಆಗಿರ್ಬೋದು, ಒಂದು ಕೆಳಗೆ ಕೆಲಸ ಸೇವಕರಾಗಿರ್ಬೋದು. ಸೊ ಆ ಸೇವಕರಲ್ಲಿ ಒಬ್ಬ ಏನಂತೇವೆ, ಕಾಬ್ಲರ್ ಅಂತ ಹೇಳ್ತೀವಿ, ಚಪ್ಪಲಿ ಹೊಲಿಯೋನಾಗಿರ್ಬೋದು, ಬಟ್ಟೆ ಹೊಲಿಯೋನಾಗಿರ್ಬೋದು, ಅಥವಾ ಕಬ್ಬಿಣವನ್ನು ಕಾಯಿಸಿ ಕತ್ತಿಯನ್ನು ಮಾಡುವವನಾಗಿರ್ಬೋದು, ಮಸಾಲೆ ಅಥವಾ ಒಂದು ಹೆಂಗಸಿನ ಕೆಲಸ ಇದೆ. ಮತ್ತು ಇಲ್ಲಿ ಹೆಚ್ಚಾಗಿ ಹೆಂಗಸರ ಕೆಲಸ, ಮಜ್ಜಿಗೆ ಮಾಡುವಂಥದ್ದು, ಹಣ್ಣು ತರಕಾರಿ ಮಾಡುವಂಥ ಹೆಂಗಸಿನ ಚಿತ್ರ ಇದೆ. ಅಲ್ಲಿ ಇದು ನೋಡಿ, ಪಾತ್ರೆ ಕುಲಾಯಿ ಮಾಡುವಂಥ ಹೆಂಗಸಿನ ಒಂದು ಚಿತ್ರ ಇದೆ. ಈ ಥರ ಒಂದು 10 ಕುಲಕಸುಬಿನ ಒಂದು ಗೊಂಬೆಯನ್ನು ನಾವು ಈ ವರ್ಷ ಆ್ಯಡ್ ಮಾಡಿದ್ವಿ, ಈ ವರ್ಷ ತಂದಿರುವಾಗ.
ಸೊ ಅದಾದ ನಂತರ ಈಗ ಇಲ್ಲಿ ಬರುವಾಗ ನಾಲ್ಕನೇ ಸ್ಟೆಪ್ನಲ್ಲಿ ನಾನು ದಶಾವತಾರ ಬಹಳ ಮುಖ್ಯವಾಗಿರ್ತದೆ, ನಾವು ಮಕ್ಕಳಿಗೆ ತಿಳಿಸಬೇಕು. ಮಹಾವಿಷ್ಣು ವಿಷ್ಣು ಬೇರೆ 10 ಅವತಾರದಲ್ಲಿ ಹೇಗೆ ವಾಮನನಾಗಿ, ಮತ್ಸ್ಯ ಅವತಾರದಲ್ಲಿ, ಕೂರ್ಮ ಅವತಾರದಲ್ಲಿ, ವರಾಹ ಅವತಾರ, ನರಸಿಂಹ ಮತ್ತೆ ವಾಮನ ಅವತಾರ, ಮತ್ತೆ ಪರಶುರಾಮ, ಕಲ್ಕಿ, ಕೊನೆಗೆ ಬುದ್ಧನಾಗಿ. ಸೊ ಎಲ್ಲ 10 ಅವತಾರಗಳ ಒಂದು ಚಿತ್ರವನ್ನು ಒಳಗೊಂಡಂತಹ ಬೊಂಬೆಯನ್ನು ನಾವು ಇಟ್ಟಿದ್ದೀವಿ. ಹಾಗೆ ರಾಮ ಮಂದಿರ ಕೂಡ ಸಿಕ್ಕಿದೆ ನಮಗೆ ಈ ವರ್ಷ. ಸೊ ಬಹಳ ಶ್ರೇಷ್ಠವಾದಂಥದ್ದು. ಸೊ ಅದಾದ ನಂತರ ಲಾಸ್ಟ್ ಸ್ಟೆಪ್ಸ್ ಅಲ್ಲಿ ನಾವು ಆ್ಯಕ್ಚುಲಿ ಈ ಪ್ರಾಣಿ ಪಕ್ಷಿಗಳು, ಯಾಕೆಂದರೆ ಈ ಸಮಾಜದಲ್ಲಿ ನಮಗೆ ಜೀವಿಸೋದು ಎಷ್ಟು ಹಕ್ಕಿದೆಯೋ ಅದೇ ರೀತಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ. ಸೊ ಇದು ಕೆಳಗಡೆ ಅಂತ ಅಂದರೆ ಕೆಳಭಾಗದಲ್ಲಿ ನಾವು ಪ್ರಾಣಿ ಪಕ್ಷಿಗಳು ಯಾವುದೇ ಗೊಂಬೆಗಳು ನಮಗೆ ಸಿಗುತ್ತೆ ಅದನ್ನು ಇಟ್ಕೊಂಡು ಹೋಗ್ಬೋದು. ಮತ್ತು ಇತ್ತೀಚೆಗೆ ಮಕ್ಕಳಿಗೆ ಫ್ಯಾಂಟಸಿ ಅಂದರೆ ಇಷ್ಟ, ಇವನ್ ಫ್ಯಾಂಟಸಿ ವರ್ಲ್ಡ್ ಕೂಡ ನಾವು ತಯಾರಿ ಮಾಡ್ಬೋದು. ಅದಾದ ನಂತರ ಇದೆಲ್ಲ ನಮ್ಮ ಪೋಷಕರು ಮಾಡಿದಂಥದ್ದು. ಈ ಒಂದು ಚಾಮುಂಡಿ ಬೆಟ್ಟದ ಒಂದು ಮಾಡೆಲ್ ಆಗಿರ್ಬೋದು. ಝೂ, ಮೈಸೂರು ಅಂದರೆ ಮಕ್ಕಳಿಗೆ ಇಷ್ಟ ಝೂ ಮತ್ತು ಚಾಮುಂಡಿ ಬೆಟ್ಟ. ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಎಷ್ಟು ಚೆನ್ನಾಗಿ ಅವರು ಚಿತ್ರಣ ಕೊಟ್ಟಿದ್ದಾರೆ ನೋಡಿ. ಒಂದು ಆ ಚಾಮುಂಡಿ ಬೆಟ್ಟಕ್ಕೆ ಹತ್ತುವ ಒಂದು ದಾರಿ ಆಗಿರ್ಬೋದು, ಮಹಿಷಾಸುರನ ಒಂದು ವಧೆಯ ಚಿತ್ರ ಆಗಿರ್ಬೋದು, ಮತ್ತು ಚಾಮುಂಡಿ ದೇವಸ್ಥಾನ ಬಹಳ ಮುಖ್ಯ. ಮೈಸೂರು ಅಂದರೆ ನಾವು ಚಾಮುಂಡಿ ಬೆಟ್ಟಕ್ಕೆ ನಾವು ಹೋಗೇ ಹೋಗ್ತೇವೆ ಅಲ್ವಾ? ಅದು ಈ ದಸರಾ ಟೈಮಲ್ಲಿ ನೋಡಲಿಕ್ಕೆ ಒಂದು ವಿಶೇಷ, ಸಿಗೋದು ಕಷ್ಟ, ಬಟ್ ನೈಸ್. ಈ ಒಂದು ಅವಕಾಶವನ್ನು ನಾವು ಸ್ಕೂಲಲ್ಲೇ ಮಕ್ಕಳಿಗೆ ಮಾಡಿಕೊಡ್ತೀವಿ. ಚಾಮುಂಡಿ ಬೆಟ್ಟ ಅಂದರೆ ಈ ಥರ ಈ ಥರ ಹೋಗಬೇಕು ಅಂತ ಹೇಳಿ. ಇಲ್ಲೆಲ್ಲ ಕೃಷ್ಣನ ಒಂದು ನಮಗೆ ಹಲವಾರು ಕೃಷ್ಣನ ಬೊಂಬೆಗಳು ಸಿಕ್ಕಿದ ಕಾರಣ ಕೃಷ್ಣನ ಲೀಲೆ, ಅವನ ಒಂದು ಬಾಲ್ಯದ ಚಿತ್ರಣವನ್ನು ಇಟ್ಟಿದ್ದೇವೆ, ಮತ್ತು ಕೃಷ್ಣನ ಚಿತ್ರವನ್ನು ಇಟ್ಕೊಳ್ಳೋದು. ನಂತರ ನಮ್ಮ ಆಸಕ್ತಿಗೆ ತಕ್ಕಾಗೆ ನಾವು ಪೂಜೆ ಮಾಡ್ಬೋದು. ಆ್ಯಕ್ಚುಲಿ ನಾವು ಇದೆಲ್ಲ ನಮ್ಮ ಪೋಷಕರಿಗೆ ಕಾಂಪಿಟೇಷನ್ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಒಂದು ಮಹತ್ವವಾದ ಒಂದು ಚಂದದ ಒಂದು ಡೆಕೋರೇಷನ್ ಆಗಬೇಕಿತ್ತು. ಅದಕ್ಕಾಗಿ ಆ್ಯಕ್ಚುಲಿ ಇದೆಲ್ಲ ನನ್ನ ಪರಿಶ್ರಮ ಅಲ್ಲ, ಐಡಿಯಾ ಮಾತ್ರ, ಪರಿಶ್ರಮ ಎಲ್ಲ ನಮ್ಮ ಪೋಷಕರದ್ದು. ನಾನೇನು ಮಾಡಿದೆ, ಕಾಂಪಿಟೇಷನ್ ಇಟ್ಕೊಂಡೆ. ರಂಗೋಲಿ ಕಾಂಪಿಟೇಷನು, ಪೂಜಾ ತಾಲಿ competition, vegetable carving plus bed topper list. So ಅದರಲ್ಲಿ ಮೂಡಿ ಬಂದಂತಹ ಈ ರಂಗೋಲಿ ಬಹಳ ಈ ಒಂದು ಬೊಂಬೆ ಹಬ್ಬಕ್ಕೆ ಹೆಚ್ಚಿನ ಒಂದು ಮೆರುಗು ನೀಡಿದ್ದು ಈ ರಂಗೋಲಿ ಅಂತ ಹೇಳ್ಬೋದು. ಈ ಎಲ್ಲ ರಂಗೋಲಿಗಳು ಅಷ್ಟು ಚೆನ್ನಾಗಿ ನಮ್ಮ ಪೋಷಕರು ಮಾಡಿದ್ರು. ಅದೇ ಥರ ಇದು ಪೂಜಾ ತಾಲಿ ಒಂದು ಕಾಂಪಿಟೇಷನ್ ಮಾಡಿದ್ರು, ಒಂದು ಪೋಷಕರು ಮಾಡಿದ್ರು. ಅದು ಸಹ ಎಷ್ಟು ಮಹತ್ವದ ಆ ಒಂದು ಮೆರುಗು ಬಂದಿದೆ. ಅದಾದ ನಂತರ ದೀಪಗಳು ನಮಗೆ ಆಸಕ್ತಿ ಸಿಕ್ಕಿದಾಗೆ ನಾವು ದೀಪವನ್ನು ಹೊತ್ತಿಸಿ ಪ್ರತಿದಿನ ನಾವು ದೇವಿಗೆ ಒಂದು ನೈವೇದ್ಯವನ್ನು, ನಿನ್ನೆ ಶೈಲಪುತ್ರಿ, ಇವತ್ತು ಬ್ರಹ್ಮಚಾರಿಣಿ, ಹಾಗೆ ಪ್ರತಿದಿನ ಒಂದು ದೇವಿಯ ರೂಪದಲ್ಲಿ ಮಾಡಿ 9 ದಿನ ಈ ಗೊಂಬೆಯನ್ನು ಇಟ್ಟು 9ನೇ ದಿನ ವಿಜಯದಶಮಿಯ ದಿನ, ಅಂದರೆ ವಿಜಯದಶಮಿ 10ನೇ ದಿನ, 9ನೇ ದಿನ ನಾವು ಗೊಂಬೆನ ಮಲಗಿಸಬೇಕು ಅನ್ನೋ ಒಂದು ವಾಡಿಕೆ. ಮಲಗಿಸಿ ನಂತರ ಇದನ್ನೆಲ್ಲ ತೆಗೆದು ನೀಟಾಗಿ ಪ್ಯಾಕ್ ಮಾಡಿ ನೆಕ್ಸ್ಟ್ ಇಯರ್ವರೆಗೂ ಗೊಂಬೆಗಳನ್ನು ನಾವು ಒಂದು ಪಟ್ಟದಲ್ಲಿ ಇಡುವ ಒಂದು ವಾಡಿಕೆ ಇದೆ. ಅದನ್ನು ನೀಟಾಗಿ ಎಲ್ಲ ಕವರ್ ಮಾಡಿ ನಾವು ಎತ್ತಿಟ್ಟಿದ್ದೀವಿ. ನೆಕ್ಸ್ಟ್ ಇಯರ್ ಇದೇ ದಿನ ನಾವು ಓಪನ್ ಮಾಡ್ತೀವಿ. ಸೊ ಈ ಗೊಂಬೆಗಳಲ್ಲಿ ಆಲ್ಮೋಸ್ಟ್ ಎಲ್ಲ ನಮ್ಮ ಶಾಲೆಯದೇ, ಕೆಲವೊಂದು ಗೊಂಬೆಗಳು ನಮ್ಮ ಪೋಷಕರು ತಂದು ಆ್ಯಡ್ ಮಾಡಿದ್ದಾರೆ. ಸೊ ಈ ಮೊದಲ ವರ್ಷ ಬರೀ ಒಂದು ಸ್ಟೆಪ್ ಮಾಡಿದ್ದೆ ನಾನು. ಎರಡನೇ ವರ್ಷ ಮೂರು, ಐದು ಸ್ಟೆಪ್ ಮಾಡಿದೆ. ಸೊ ಕಳೆದ ವರ್ಷ ಒಂಬತ್ತು ಸ್ಟೆಪ್ ಮಾಡಿದ್ದೆ. ಈ ವರ್ಷ ಏಳು ಸ್ಟೆಪ್ ಮಾಡಿದ್ವಿ. ಒಂಬತ್ತು ಆ್ಯಡ್ ಮಾಡಿಲ್ಲ, ಏಳು ಸ್ಟೆಪ್ ಮಾಡಿದ್ವಿ. ಬಟ್ ಗೊಂಬೆಗಳ ಪ್ರಮಾಣ ಜಾಸ್ತಿ ಆಗಿದೆ. ಸೊ ವರ್ಷಕ್ಕೆ ವರ್ಷಕ್ಕೆ ಗೊಂಬೆಗಳ ಪ್ರಮಾಣ ಕೂಡ ಆ್ಯಡ್ ಅಪ್ ಮಾಡಿ ಪ್ರತಿ ವರ್ಷ ನಾವು ಹೊಸ ಹೊಸ ಗೊಂಬೆನ ತಂದು ಜೋಡಿಸ್ತಾ ಹೋಗ್ತೀವಿ. ಇಲ್ಲಿ ನನಗೀಗ ಅಷ್ಟಲಕ್ಷ್ಮಿ ಮತ್ತು ನವದುರ್ಗೆಯರ ಗೊಂಬೆಗಳು ಸ್ವಲ್ಪ ಮಿಸ್ ಆಗಿದೆ. ಅದು ನೆಕ್ಸ್ಟ್ ಇಯರಿಗೆ ಆ್ಯಡ್ ಮಾಡುವ ಒಂದು ಯೋಚನೆ ಈಗಲೇ ತಲೆಯಲ್ಲಿ ಇಟ್ಕೊಂಡಿದ್ದೇನೆ. ಸೊ ಇದು ಈ ರೀತಿಯಾಗಿ ಒಂದು ಬೊಂಬೆಯ ಹಬ್ಬದ ವಿಶೇಷತೆಯನ್ನು ನಮ್ಮ ಮಕ್ಕಳಿಗೂ ಸಹ ತಿಳಿಸ್ತೀವಿ. ಅದೇ ರೀತಿ ನಾವು 3 ದಿನಗಳ ಕಾಲ ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಟ್ಟ ಕಾರಣ ನಿನ್ನೆಯಿಂದ ಸುಮಾರು ಜನ ಅವರ ಟೈಮಿಗೆ ಸರಿಯಾಗಿ ಬಂದು ನೋಡಿಕೊಂಡು ಒಂದು ಖುಷಿ, ಆ ಒಂದು ಸಂತೋಷ, ಅದುವೇ ನನಗೆ ಖುಷಿ ಆಗೋದು. ಒಂದು ಬಂದ ತಕ್ಷಣವೇ ಅವರಲ್ಲಿ ಆಟೋಮೆಟಿಕ್ ಆಗಿ ಏನು ಇಷ್ಟಪಟ್ಟು ಹೇಳಬೇಕು ಅಂತಿಲ್ಲ, ಆಟೋಮೆಟಿಕ್ ಆಗಿ ಅವರ ಬಾಯಲ್ಲಿ ಒಂದು "ವಾವ್, ಎಷ್ಟು ಚೆನ್ನಾಗಿದೆ ಮ್ಯಾಮ್" ಅಂತ ಹೇಳಿ. ಸೊ ಆ ಒಂದು ಖುಷಿ ಎಲ್ರಿಗೂ, ನಮ್ಮ ಸುಳ್ಯದ ಎಲ್ಲ ಜನರಿಗೂ ತಲುಪಿ, ಮತ್ತೆ ಆ Lord Durga give us blessings and we all be healthy and energetic and happy, and we want to be happy, that's all. My motto is I want to be happy and my people have to be happy. ಮತ್ತು ನನ್ನ ಮಕ್ಕಳು, ನನ್ನ ಶಾಲೆಯ ಮಕ್ಕಳು ನನ್ನ.